ಸರಿಯಾಗಿ ಅಚ್ಚುಕಟ್ಟನ್ನ ಮಾಡ್ಕೊಡ್ಬೇಕು, ಹದ್ದುಬಸ್ತನ್ನ ಮಾಡ್ಕೊಡ್ಬೇಕು ಅಂತ ಹೇಳಿ ಅಲ್ಲಿ ತಾಲೂಕು ಆಫೀಸ್ಗೆ ಮತ್ತೊಂದಕ್ಕೆಲ್ಲ ಕೂಡ ಎಡತಾಕಿ ಯಾವುದೇ ತರದ ಅಧಿಕಾರಿಗಳ ಸ್ಪಂದನೆ ಸಿಗ್ಲಿಲ್ಲ ಅಂತ ಹೇಳಿ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಬಂದು ಪೆಟ್ರೋಲ್ ಅನ್ನ ಉಯ್ಕೊಂಡು ಬೆಂಕಿ ಹಚ್ಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ರು. ಅವ್ರಿಗೆ ಹೆಚ್ಚಿನ ಚಿಕಿತ್ಸೆಗೆ ಅಂತೇಳಿ ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಸೇರಿಸಿದ್ರು. ಆದ್ರೆ ವಿಕ್ಟೋರಿಯಾ ಹಾಸ್ಪಿಟಲ್ ಕೂಡ ಅವ್ರಿಗೆ ಚಿಕಿತ್ಸೆ ಫಲಕಾರಿ ಆಗ್ದೇನೆ ಅವ್ರು ಬೆಳಗಿನ ಜಾವ ಸುಮಾರು ಎರಡೂವರೆ ಗಂಟೆನಲ್ಲಿ ಸಾವನ್ನಪ್ಪಿದ್ದಾರೆ. ಇಲ್ಲಿ ನಾವೆಲ್ಲರೂ ಕೂಡ ಸೇರಿ ಅರ್ಥ ಮಾಡ್ಕೋಬೇಕಿರೋ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಏನಾದ್ರು ಹೇಳ್ಬೇಕು ಅಂದ್ರೆ ಒಂದ್ ಸಾವಾಗ್ಬೇಕು. ಒಂದ್ ಸಾವಾದ್ರೆ ಮಾತ್ರ ಅವ್ರಿಗೆ ಆ ಪ್ರಜ್ಞೆ ಜಾಗೃತ ಆಗುತ್ತೆ. ನೋಡಿ, ನಾವು ನಮ್ಮಲ್ಲಿ ಫಸ್ಟ್ ಹಾ ಹಂಗಾಗಿ ಇದೆಲ್ಲ ಆದ್ಮೇಲೆ ನೋಡಿ, ಈ ಬಹುಶಃ ನಾವೆಲ್ಲರೂ ಕೂಡ ದನಿ ಆಗದೆ ಹೋಗಿದ್ರೆ ಇದೊಂದು ಸಾವು ಸರ್ಕಾರದ ಗಮನಕ್ಕೂ ಬರ್ತಿರ್ಲಿಲ್ಲ. ಯಾರೋ ಅನಾಮಿಕರಾಗಿ ಸರ್ ಯಾರೋ ಒಬ್ಬ ವ್ಯಕ್ತಿ ಸತ್ತೋಗಿದ್ದಾನೆ ಅಂತ ಹೇಳಿ ಆ ಸುದ್ದಿ ಹಂಗೆ ಮುಗ್ದೋಗ್ತಿತ್ತು. ಯಾವ ಪೇಪರ್ಗೂ ಸುದ್ದಿ ಆಗ್ತಾ ಇರ್ಲಿಲ್ಲ, ಅನಾಥವಾಗಿ ಅದು ಮುಗ್ದೋಗ್ತಿತ್ತು. ಅವ್ರ ಕುಟುಂಬದವರು ನಾಲ್ಕು ಜನ ಸೇರ್ಕೊಂಡು ತಗೊಂಡೋಗ್ತಿದ್ರು. ಎಲ್ಲ ಸಂಘಟನೆಗಳು ಎಲ್ಲರೂ ಕೂಡ ಈ ವಿಚಾರಕ್ಕೆ ದನಿ ಎತ್ತಿ ವಾಯ್ಸ್ ಮಾಡಿದ್ಮೇಲೆ ಇವತ್ತು ಸರ್ಕಾರದ ಮಟ್ಟದಲ್ಲಿ ರೈತರ ಆತ್ಮಹತ್ಯೆಯನ್ನ ಚರ್ಚೆ ಮಾಡುವಂತ ವಿಚಾರವಾಗಿ ಪರಿವರ್ತನೆ ಆಯ್ತು. ಜಿಲ್ಲಾಧಿಕಾರಿಗಳು ಕೂಡ ಅದ್ರ ಬಗ್ಗೆ ಮಾತಾಡುವಂಗಾಯ್ತು. ಉಸ್ತುವಾರಿ ಸಚಿವರು ಕೂಡ ವಿಕ್ಟೋರಿಯಾ ಹಾಸ್ಪಿಟಲ್ಗೆ ಹೋಗಿ ಭೇಟಿ ಕೊಟ್ಟು ನಾನು ಇದ್ರ ಬಗ್ಗೆ ಮಾತಾಡ್ತೀನಿ, ಅವ್ರ ಸಮಸ್ಯೆಗಳನ್ನ ಬಗೆಹರಿಸ್ತೀನಿ ಅಂತ ಹೇಳಿ ಒಂದು ಆಶ್ವಾಸನೆ ಕೊಡುವಂತ ಮಟ್ಟಕ್ಕೆ ಬಂತು. ನಾವು ಸಾರ್ವಜನಿಕವಾಗಿ ಶ್ರದ್ಧಾಂಜಲಿ ಅನ್ನೋದು ಕೇವಲ ಔಪಚಾರಿಕವಾಗಿ ಮಾಡೋ ಶ್ರದ್ಧಾಂಜಲಿ ಅಲ್ಲ, ಆಡಳಿತಗಾರರನ್ನ ಎಚ್ಚರಿಸ್ಬೇಕು ಅನ್ನೋ ಕಾರಣಕ್ಕೆ ನಮ್ಮ ನಾರಾಯಣ ಅವಾಗಲೇ ಮಾತಾಡ್ತಾ ಹೇಳ್ತಿರು, ಯಾವುದೇ ಕಾರ್ಯಕ್ರಮ ಆಗ್ಲಿ ಯಾರದೇ ಇರ್ಲಿ ವಿಚಾರದ ಬಗ್ಗೆ ನಮ್ಗೆ ಸಮಸ್ಯೆ ಇದ್ರೆ ನಾವು ಒಂದು ಐವತ್ತು ಜನ ಹೋಗಿ ನಿಂತ್ಕೋಬೇಕು ಅವ್ರ ಹಿಂದೆ. ನಾವೇ ಅಲ್ಲಿ ನಾವೇ ನಾಯಕರಾಗೋ ಅವಶ್ಯಕತೆ ಏನಿಲ್ಲ, ಅವರೇ ಮಾಡ್ಲಿ, ಬ್ಯಾಕ್ ಹ್ಯಾಂಡಲ್ ನಿಂತ್ಕೊಂಡು ನಾವು ಸಪೋರ್ಟ್ ಮಾಡೋ ಕೆಲಸ ಮಾಡ್ಬೇಕು. ನಾವು ಈ ಸಭೆನ ಇವತ್ತು ಆ ಕವಿಗಳಿಂದ ಈ ಒಂದು ರೈತರ ಆತ್ಮಹತ್ಯೆ ಸಂಬಂಧಪಟ್ಟಂಗೆ ಕೆಲವು ಕವಿತೆಗಳನ್ನ ವಾಚನ ಮಾಡ್ತಕ್ಕಂಥದ್ದು, ಚಿತ್ರವನ್ನ ಬಿಡಿಸ್ತಕ್ಕಂಥದ್ದು, ಮತ್ತೆ ನಮ್ಮ ಈಗಾಗಲೇ ಮಂಡ್ಯ ಜಿಲ್ಲೆಯ ಇಬ್ರು ಪ್ರಮುಖ ಗಾಯಕರು ನಮ್ಮ ಜೊತೆಗೆ ಇವತ್ತಿದ್ದಾರೆ. ಅವರು ರೈತ ಹೋರಾಟ ಗೀತೆಗಳನ್ನ ಕೂಡ ಇಲ್ಲಿ ಹಾಡೋದ್ರ ಮೂಲಕವಾಗಿ ನಮ್ಮ ಸಾಂಸ್ಕೃತಿಕ ಪ್ರತಿರೋಧವನ್ನ ದಾಖಲಿಸ್ತಕ್ಕಂಥ ಕೆಲಸವನ್ನ ಇಲ್ಲಿ ಮಾಡ್ತಾರೆ. ಅದಕ್ಕೂ ಮೊದಲು ನಾವೆಲ್ಲ ಕೂಡ ಏನು ಮಂಜೇಗೌಡರು ತೀರ್ಕೊಂಡಿದ್ದಾರೆ, ಅವ್ರಿಗೆ ಒಂದು ನಿಮಿಷದ ಶ್ರದ್ಧಾಂಜಲಿಯನ್ನು ಅರ್ಪಿಸಿ ನಂತರ ನಮ್ಮ ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಆರಂಭ ಮಾಡೋಣ ಎಲ್ಲರೂ ಕೂಡ.
ಒಂದು ನಿಮಿಷ.